ಅಲ್ರಿ, ಇವರು ಸಂಘದವ್ರು ಕಾಡ್ಸ್ಲತ್ತಾರ್ರಿ ಭಾಳ. ಮನಿಗೆ ಬಂದು ಬಂದು ಬಡಿದು ಹೊಡಿದು ಮಾಡ್ಲತ್ತಾರ.
ನಮಗಂದ್ರೆ ಭಾಳ ತ್ರಾಸ ಐತ್ರಿ ಸರ್. ಒಟ್ಟು ನಮಗೆ ಒಟ್ಟು ಜಮಖಂಡಿ ಇರಬಾರ್ದಂಗೆ ಆಗ್ತೈತ್ರಿ ಸರ್. ಒಟ್ಟು ಅವ್ರದ್ದು ಒಟ್ಟು ಫೈನಾನ್ಸ್ದವ್ರು ನಮ್ಗೆ ಒಟ್ಟು ಮುಂದೆ ಹೋಗ್ಬಿಡುವಾರಿ ಸರ್. ಅವರು ಇವರು ಬಡ್ಡ್ಯಾವ್ರು ಒಟ್ಟು ಮುಂದೆ ಹೋಗಿ ಕೊಡುವಾರಿ. ಹೆಣ್ಮಕ್ಳು ಎಷ್ಟು ನೋಡಿ ಭಾಳ ಕಿರುಕುಳ ಕೊಡಾಕತ್ತಾರೆ ಸರ್.
ನಮಸ್ಕಾರ ರೀ. ನಮಗೂ ಭಾಳ ಸಂಘನವ್ರು ಭಾಳ ಸಂಘನವ್ರು ಭಾಳ ಕಾಡಾಕತ್ತಾರೆ ಸರ್. ಬಂದು ಬಂದು ಸರು ಸರು ಸರ್ ಮುಂಜಾನೆ ಎಂಟು ಅನ್ನಂಗಿಲ್ಲ, ರಾತ್ರಿ ಹತ್ತು ಅನ್ನಂಗಿಲ್ಲ, ಬಂದು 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 ಹೊಂಟಾರಿ ಸರ್. ಇಂದ ಮುಕ್ತಿ ಕೊಡ್ರಿ ಸಿದ್ದರಾಮಯ್ಯ.
ಭಾರತ್ ಫೈನಾನ್ಸ್ ಅವ್ರಿಗೆ ಆಮೇಲೆ ನವಚೈತನ್ಯ ಸರ್ಗಳು ಬಂದ್ ಬಂದು ತುಂಬ ಟಾರ್ಚರ್ ಕೊಡಾಕ್ತಾರ್ರಿ. ಮತ್ತು ಭಾರತ್ ಫೈನಾನ್ಸ್ ನಮ್ಮ ಮೊಬೈಲ್ ಕಸ್ಕೊಂಡೋಗ್ಯಾರ ಸರ್. ಸಿದ್ದರಾಮಯ್ಯ ಅವ್ರಿಗೆ ಇಷ್ಟೇ ಕೇಳ್ಕೊತೀನಿ ನೋಡಿ, ಎಲ್ಲ ಎಲ್ಲ ಸಂಘಗಳನ್ನ ಬಂದ್ ಮಾಡಿ ಕೇಳ್ಕೊತೀನಿ, ಇಷ್ಟೇ ಕೇಳ್ಕೊತೀನಿ ರೀ ಸರ್.
ಸರಿ, ಇವ್ರ ಭಾರತ್ ಫೈನಾನ್ಸ್ದವ್ರ ಭಾಳ ಕಾಡಾಕತ್ತಾರ್ರಿ ಸರ್. ನಾವು ಅವ್ರದಿಂದ ನಮಗೆ ಒಟ್ಟು ಮುಕ್ತಾಯ ಕೊಡ್ರಿ ಸರ್, ಸಾಕ್ರಿ ನಮ್ಗೆ.
ಹಾಂ,
ರಾಜಶ್ರೀ ಅಂತ್ರಿ ನಾವು ಮಾತಾಡೋದು. ನಾವು ಅಶೋಕ್ ಸರ್ಕಲ್ದಿಂದ ಮಾತಾಡಕತ್ತೀವಿ ರೀ. ಸಂಘ ತಕೊಂಡಿದ್ದೀವಿ ರೀ, ಭಾಳ ಅಂದ್ರೆ ಲಾಸ್ ಆಗೈತೆ ರೀ ನಮಗೆ. ಧರ್ಮಸ್ಥಳ ಸಂಘ ತೆಗೆದು ಕಿಶಿಂದ ಇದ್ದಿದ್ದು ಮನ್ಯಾನು ಭಾಂಡೆ ಎಲ್ಲ ತೊಗೊಂಡು ಹೋಗ್ಯಾರ ರೀ, ಸಾಮಾನುಗಳು. ಆಮೇಲೆ ದೇನೆದವ್ರು ಈ ನಮ್ನಿ ಕಾಡಾಕತ್ತಾರ ರೀ. ಇವ್ರು ಚಿಂತೆ ಮಾಡಿ ಇವರು ಎಲ್ಲ ಇದಾಗಾಕತ್ತಾರ ರೀ ಸರಿ. ಏನಾರ ಮಾಡ್ರಿ, ಇವ್ರ ಕಡೆ ಬಂದೀವ್ರಿ, ಅವ್ರ ನಮ್ಮನ್ನ ನಾಳೆ ಮಾಡ್ಯಾರ ರೀ ಈಗ ಸರಿ. ಏನಾರ ಮಾಡ್ರಿ ನಮ್ಗೆ ಒಟ್ಟು ಅವ್ರು ಸಿದ್ದರಾಮಯ್ಯ ಕೈ ಜೋಡಿಸ್ತೀನಿ ರೀ. ಏನಾರ ಹೆಲ್ಪ್ ಮಾಡ್ರಿ ನಮಗೆ, ಇದೆಲ್ಲ ಮನ್ನಾಯಿ ಮಾಡಿಬಿಡ್ರಿ ನಮ್ಮ ದೇನೆದವ್ರದ್ದು ಎಲ್ಲ.
ಅವ್ರಿಗೆ ಎಷ್ಟು ಬಡ್ಡಿ ತಗೊಂಡಿರಿ?
ಅವ್ರು ಹತ್ತರ ಬಡ್ಡಿಲೇರ ತೊಗೊಂಡಿದ್ದೀವಿ ರೀ ಸರ್.
ಎಷ್ಟು ತಗೊಂಡಿರಿ ಅಮೌಂಟ್?
ನಾವು ಹದಿನೈದು ಸಾವಿರ ರೂಪಾಯಿ ತೊಗೊಂಡಿದ್ದೀವಿ ರೀ. ಎಂಟು ಸಾವಿರ ರೂಪಾಯ್ಗೆ ಅವ್ರು ನಮ್ಮ ಮನ್ಯಾಗ ಟಿ ವಿನ ಓದ್ಬಿಟ್ಟಾರ್ರಿ.
ಈಗ ಮೈಕ್ರೋ ಫೈನಾನ್ಸ್ನಾಗ ಸಂಘ ಎಷ್ಟು ತಗೊಂಡಿರಿ?
ಅವ್ರು ನಾವು ಒಂದು ಲಕ್ಷ ರೂಪಾಯಿ ತೊಗೊಂಡಿವಿ ರೀ ಸರ್.
ಈಗ ಎಷ್ಟು ಏನು ಕಿರುಕುಳ ಕೊಡ್ತಾರೆ ನಿಮ್ಗೆ ಅವರು?
ಏನೂ ಇಲ್ರಿ ಸರ್. ಅವ್ರು ಇದು ಬಂದು ಬಂದ್ ಕಿಶಿಂದ ಬರೇ ತುಂಬ್ರಿ ಅಮ್ಮ ಅಂತಂದು ಮುಂಜಾನೆ ಎಂಟು ಗಂಟೆಗೆ ಬಂದಿರ್ತಾರ್ರಿ. ಏನು ನಮಗೇನು ತಿನ್ನು ಕೊಡಂಗಿಲ್ಲ, ಉಣ್ಣು ಕೊಡಂಗಿಲ್ಲ. ಅವ್ರು ಏನು ಬಂದು ಬೈಯುದು, ತುಂಬ್ರಿ ಅಮ್ಮ ಅಂತಂದು ಟಾರ್ಚರ್ ಮಾಡೋದು, ಹಿಂಗೆ ಮಾಡಾಕತ್ತಾರ್ರಿ ಸರ್.
ಬರ್ರಿ, ವಿಡಿಯೋ ಮಾಡಾಕತ್ತಾರ. ನ್ಯೂಸ್ ಅವ್ರು ಬರ್ತಾರ, ಬರ್ರಿ. ನ್ಯೂಸ್ ಇಲ್ಲ, ನ್ಯೂಸ್ ಅವ್ರು ಬರ್ತಾರ.
ನಿಮ್ಮ ಮ್ಯಾನೇಜರ್ ಯಾರು ಏನು?
ಯಾರ ನಿಮ್ಮ ಮ್ಯಾನೇಜರ್ ಏನ್ ಮಾತಾಡಿದ್ರು ನಮಗ?
ಹಾ.
ನನಗೆ ಗೊತ್ತಿಲ್ಲ, ಅದು ಐತಿ, ನಾವು ಮಾತಾಡ್ತೀವಿ.
ಹ್ಮ್.
ಏ ಒಳಗೆ ಹೋಗಿಲ್ಲ, ನಿಮ್ಮ ಮನೆ ಮುಂದೆ ಎದಕ್ಕೆ ಕುಂದ್ರುದು? ಮನೆ ಮುಂದೆ ಎದಕ್ಕೆ ಕುಂದ್ರು? ಯಾವ ಪರ್ಮಿಷನ್ ಕೊಟ್ಟಾರ? ಯಾವ ಸೂಳಿ ಮಗ ಕೊಟ್ಟಾರ ನೋಡ್ರಿ. ಈ ಈ ಅಂಗಡಿ ಅದನ್ ಪಾಪ. ಅವ್ರ ತಾಯಿ ಅವ್ರ ತಾಯಿ ಹೇಳಾಕತ್ತಾಳ, ನಾಲ್ಕು ದಿವ್ಸ ಬಿಟ್ಟು ತುಂಬ್ತೀನಂತ. ಅದು ಐದಕ್ಕಂತ ಉಳ್ದಾವ. ನಾಲ್ಕು ದಿವ್ಸ ಬಿಟ್ಟು ತುಂಬ್ತೀನಂದ್ರೆ ಇವ್ರು ಮತ್ ಕೂತಾರ ಕಟ್ಟಿ ಮ್ಯಾಗ ಅಂದ್ರ. ಆ ಯಾರ್ ಪರ್ಮಿಷನ್ ಕೊಟ್ಟಾರ ಇವ್ರಿಗೆ?
ಏ ಅಗ್ಗಿ ಯಾರಿತ್ತು?
ಮೊದಲ ಇದೊಂದು ಕಂಪ್ಲೇಂಟ್ ತಗೋರಿ. ಹಾ, ಮಾತಾಡ್, ಸಾಹೇಬ್ರು ಮಾತಾಡ್ರಿ, ಸಾಹೇಬ್ರು ಮಾತಾಡ್ರಿ, ಮಾತಾಡ್ರಿ ಸರ್. ಕಂಪ್ಲೇಂಟ್ ತಗೋರಿ ಇದೊಂದು.
ಅದೇ ದಾದಾಗಿರಿ, ಗುಂಡಾಗಿರಿ.
ಯಾರು
ನೀವು ಕರ್ಕೊಂಡು ನಡ್ರಿ, ನಾವು ಬರ್ತೀವಿ. ಹಾ, ಏನಂದ್ರಿ ನೀವು?
ಹಾ
ಏನಂದ್ರ
ಒಟ್ಟಾರೆ
ಪಕಡೋಜಿ
ನಾವ್ ಕ್ಲಿಯರ್ ಮಾಡ್ಕೋತ ಬಂದೀವ್ರಿ.
ಇವ್ರಿಗೇನಂದಿಪ್ಪ ನೀವು? ಉರುಲ್ ಹಾಕೋತ ಯಾಕಂದಿ?
ಇಲ್ಲಿ ಅದಾರಿ ಇನ್ನ ಇನ್ನೊಬ್ಬ ಮನ್ಯಾಗ ನನ್ ಕಡೆ ರೊಕ್ಕ ಇಲ್ಲ ಅಂದ್ರಿ ಇಲ್ಲಿ ಊರ್ಲ್ ಹಾಕೋರಿ, ಅವ್ರದ್ದು ಸೀರೆ ತಗೊಂಡ್ ಊರ್ಲ್ ಹಾಕೋ ಅಂದಾರಿ. ನನಗೆ
ಹಾಂ, ಇವರ ಸರ್ ಅಂದಾರ ಅಂತ ಹೇಳಿ.
ಅಂದಿಲ್ಲ ಅಂತ ಹೇಳಿ ನೋಡ್ರಿ, ಮುಂಜಾನೆ ಎದ್ರ ಬಂದ್ ಕರ್ಕೊಂಡ್ ಬಂದ್ರಿ. ಇಲ್ಲ ಅಂತ ನೀವು ಅನ್ನಕ್ ಹೋಗ್ಬೇಡ್ರಿ ಸರ. ಯಾರ್ ಅಂದಿರಿ ಸರ?
ನೀವ್ ಅಂದಿರಿ, ನನಗೇನ ಹೇಳಿದಿರಿ ಇವ್ರು.
ಅಂದಿರಿ ಅಂದಿರಿ ಅಂತ ಹೇಳಾಕತ್ತೇನ್ರಿ ನಾ. ಎಲ್ಲ ಅದಾರಿ, ನಾನು ಇನ್ನೊಬ್ಬ ಇಬ್ರು ಕುರ್ಚಿ ಅದೀವ್ರಿ. ಬೇಕಾದ್ರೆ ಒದ್ರ ಅಂದ್ರೆ ಒದರ್ತೀವ್ರಿ ಸರ.
ನೀವು ಅದಂದ್ರಿಲ್ಲ, ನೀವು ಒಂದ್ ನಡ್ರಿ ಕಂಪ್ಲೇಂಟ್ ಕೊಡ್ರಿ. ಆ ಬಾಯಿ ಒಂದ್ ನಡ್ರಿ ಕಂಪ್ಲೇಂಟ್ ನಡ್ರಿ. ನೀವು ನಡಿವತ್ತಾಗ ಎಲ್ಲಾರು ನಡ್ರಿ, ಎಲ್ಲಾರು ನಡೀರಿ ಕಂಪ್ಲೇಂಟ್ ಕೊಡ್ರಿ.
ಪೊಲೀಸ್ ಚೌಕಿ ಚಲೋ खूप.
देता कर बोली उनको सोमवार देता हूँ जाओ का तो नहीं सुन रहे, आज बैठे उन्होंने और तो सुन रहे नहीं जा रहे, बोल रहे मैं जाओ कर को नहीं जा रहे, अब क्या करना बोलो।
घर पास आके बैठे क्या?
हाँ, घर पास ही बैठे हैं, नहीं जा रहे। हाँ, मेरा बेटा है, बेटा है।
ಯಾವ ಯಾವ ಪರಿಸ್ಥಿತಿ?